ನಮಸ್ತೆ my dear friends, gods and masters. So ಎಲ್ಲರಿಗೂ ಕೂಡ ಶುಭ ಮುಂಜಾನೆ. ಎಸ್ ಮಾಸ್ಟರ್ಸ್, ಸೊ ಪ್ರತಿನಿತ್ಯವೂ ಕೂಡ ಧ್ಯಾನದಲ್ಲಿ ನನಗೆ ಬಂದಿರುವಂತಹ ಕೆಲವೊಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಹೇಳ್ತಾ ಬರ್ತಾ ಇದ್ದೀನಿ. ಸೊ ಧ್ಯಾನ ಮಾಡ್ತಾ ಮಾಡ್ತಾ ಜ್ಞಾನ ಅನ್ನೋದು ಬರೋಕೆ ಸ್ಟಾರ್ಟ್ ಆಗುತ್ತೆ, ಸೊ ಆಟೋಮೆಟಿಕ್ ಆಗಿ. ಸೊ ಹಾಗಾದ್ರೆ ಸೊ ಇವತ್ತು ನಾವು ತಿಳ್ಕೊಳ್ತಾ ಇರೋದು ನಿರೀಕ್ಷೆ ಇಲ್ಲದೆ ಇರುವಂತಹ ಧ್ಯಾನ ಅಂತ. ಸೊ ಏನಿದು, ಸೊ ನೋಡ್ತಾ ಬರೋಣ. ಸೊ ನಾ ಹೆಂಗೆ ಬರ್ದಿದ್ದೀನೋ ಸೊ ಆ ರೀತಿ ನಾನು ನಿಮ್ಗೆ ಹೇಳ್ತಾ ಬರ್ತಿದ್ದೀನಿ. ಸೊ ಇದು ಯಾವುದು ಕೂಡ ಸೊ ನೋಡಿ ಅಥವಾ ಓದಿ ಮಾಡಿರೋದಲ್ಲ. ಸೊ ಓದಿರುವಂಥ ನಾಲೆಜ್ ಯಾವಾಗೂ ತಲೆಯಲ್ಲಿ ಇರುತ್ತೆ, ಬಟ್ ನಮ್ಮ ಲೈಫ್ ಒಳಗಡೆ ನಾವು ಯಾವ ರೀತಿ ಅದನ್ನ ಅಪ್ಲೈ ಮಾಡ್ಕೋತೇವೆ ಅನ್ನೋದು ಸ್ವಂತ ಯೋಚನೆಗಳು ಅಂತ ಕರೀತಾರೆ. ಸೊ ಅಂದ್ರೆ ಅದು ಯಾವ ರೀತಿ ಬರುತ್ತೆ ಅಂದ್ರೆ, ಧ್ಯಾನ ಮಾಡಿದಾಗ ಮಾತ್ರ ತಾನಾಗಿನೇ ನಮ್ಗೆ ಯೋಚನಾ ಶಕ್ತಿ ಬೆಳೀತಾ ಬರುತ್ತೆ. ಓಕೆ, ಲೈಫ್ ಅಂದ್ರೆ ಈ ರೀತಿ, ಸೊ ಇದು ಈ ರೀತಿ ಈ ರೀತಿ ಇರೋದು, ಸೊ ಧ್ಯಾನ ಅಂದ್ರೆ ಈ ರೀತಿ, ಪ್ರತಿಯೊಂದ್ರ ಬಗ್ಗೆನೂ ನಮ್ಮ ದೃಷ್ಟಿಕೋನ ಅನ್ನೋದು ಚೇಂಜ್ ಆಗುತ್ತೆ. ಸೊ ಇದನ್ನೇ ಏನ್ ಹೇಳಿದಾರಪ್ಪ ಅಂದ್ರೆ, ಸೊ ಧ್ಯಾನದಲ್ಲಿ ಬರುವಂತಹ ಜ್ಞಾನ ಅಂತ. ಸೊ ಅಂದ್ರೆ ಇದು ಲೈಕ್ ಬುದ್ಧ ಆಗಿರ್ಬೋದು, ಸೊ ವಿವೇಕಾನಂದರಾಗಿರ್ಬೋದು, ಓಶೋ ಆಗಿರ್ಬೋದು, ಇವರೆಲ್ಲರಲ್ಲೂ ಬರೋದು ಆಟೋಮೆಟಿಕ್ ನಾಲೆಜ್ ಅಂತ ಕರೀತಾರೆ. ಸೊ ಅವರಷ್ಟು ನನ್ಗಲ್ಲ, ಬಟ್ ಅತಿ ಚಿಕ್ಕದಲ್ಲಿ ನನ್ ಚಿಕ್ಕ ಪ್ರಮಾಣದಲ್ಲಿ ನಾನು ಬರೆಯಕ್ ಸಾಧ್ಯ ಆಗಿದ್ದೀನೋ ಸೊ ಅದನ್ನ ನಿಮ್ಮ ಮುಂದೆ ಈಗ ಹೇಳ್ತಾ ಇದ್ದೀನಿ. ಓಕೆ, ಸ್ಟಾರ್ಟ್ ಮಾಡೋಣ. ಸೊ ಏನಿದು ನಿರೀಕ್ಷೆ ಇಲ್ಲದ ಧ್ಯಾನ ಅಂದ್ರೆ, ಸೊ ನೋಡೋಣ. ಸೊ ಇಲ್ಲಿ ಫಸ್ಟ್ ಸ್ಟಾರ್ಟ್ ಆಗೋದೇನಂದ್ರೆ, ಧ್ಯಾನಕ್ಕೆ ಬಂದ ನಂತರ, ಸೊ ಯಾರು ನಾವೀಗ ಧ್ಯಾನಕ್ಕೆ ಬರ್ತೇವೆ, ಓಕೆನಾ? ಸೊ ಧ್ಯಾನದ ಬಗ್ಗೆ ಎಲ್ಲ ತಿಳ್ಕೊಂತಾ ಬಂದ್ವಿ. ಧ್ಯಾನಕ್ಕೆ ಬಂದ್ಮೇಲೆ ತುಂಬಾ ಜನ ನಿರೀಕ್ಷೆ ಇಟ್ಕೊಂಡೇ ಧ್ಯಾನಕ್ಕೆ ಬರ್ತಾರೆ. ಸೊ ಏನೋ ಕಾಯಿಲೆಗಳಿದ್ರೆ ಕಾಯಿಲೆಗಳು ಹೋಗ್ಬೇಕು, ಸಂಸಾರದಲ್ಲಿ ಸಮಸ್ಯೆ ಇದ್ರೆ ಸಮಸ್ಯೆಗಳು ಕ್ಲಿಯರ್ ಆಗ್ಬೇಕು, ಆಮೇಲೆ ಲೈಫಲ್ಲಿ ಏನೋ ಅನ್ಕೊಂಡಿದ್ರೆ ಅದು ನಮ್ಗೆ ಸಿಗ್ಬೇಕು ಅಂತ ಅನ್ಕೊಂಡ್ ಬರ್ತಾರೆ. ಇದು ನ್ಯಾಚುರಲ್ ಪ್ರೊಸೆಸ್. ಯಾಕಪ್ಪ ಅಂದ್ರೆ ಮನುಷ್ಯ ದೇವರ ಹತ್ರ ಹೋಗೋದು ಕೂಡ ಅದೇ ಉದ್ದೇಶದಿಂದ. ಸೊ ದೇವ್ರ ಹತ್ರ ಹೋಗೋದು ಏನೋ ಒಂದು ನಿರೀಕ್ಷೆ ಇಟ್ಕೊಂಡು ಹೋಗ್ತಾರೆ. ಬಟ್ ಯಾವಾಗ ನಾವು ಏನೋ ನಿರೀಕ್ಷೆ ಇಲ್ದೇನೆ ಸೊ ದೇವ್ರ ಹತ್ರ ಆಗ್ಲಿ ಅಥವಾ ಧ್ಯಾನ ಕಡೆ ನಾವು ಹೋದಾಗ ಆಟೋಮೆಟಿಕ್ ಆಗಿ ನಮಗೆ ಏನ್ ಬೇಕು ತಾನಾಗಿ ಸಿಗ್ತಾ ಬರುತ್ತೆ. ಸೊ ಅದು ಹೇಗೆ, ಸೊ ಅದನ್ನ ಈಗ ತಿಳ್ಕೊಳ್ತಾ ಬರೋಣ. ಸೊ ಧ್ಯಾನಕ್ಕೆ ಬಂದ ನಂತರ ಒಟ್ಟು 5 ಸ್ಟೇಜಸ್ಗಳು ಬರ್ತವೆ ನಾರ್ಮಲ್ ಆಗಿ. ಸೊ 5 ಯಾವಪ್ಪ ಅಂದ್ರೆ ಧ್ಯಾನಿ, ಯೋಗಿ, ಋಷಿ, ರಾಜಶ್ರೀ ಮತ್ತು ಬ್ರಹ್ಮಶ್ರೀ ಅಂತ. ಸೊ ಈ 5 ಸ್ಟೇಜ್ಗಳು ಏನಾಗುತ್ತಪ್ಪ ಅಂದ್ರೆ, ನಾವ್ ಹೆಂಗೆ ಸಾಧನೆ ಮಾಡ್ತೀವೋ ಸೊ ಆ ಒಂದು ಸ್ಟೇಜ್ಗಳನ್ನ ತಲುಪ್ತಾ ಬರ್ತೇವೆ. ಸೊ ಧ್ಯಾನಿ ಅಂದ್ರೆ ಏನಪ್ಪಾ ಅಂದ್ರೆ ಸಿಂಪಲ್. ಸೊ ಯಾರು ಡೈಲಿ ಧ್ಯಾನ ಮಾಡ್ತಾರೋ ಕುತ್ಕೊಂಡು, ಸೊ ಅಂದ್ರೆ ಅವರು ಸುಮ್ನೆ ಕೂಡ್ತಾರಷ್ಟೇ, ಅವ್ರ ಯೋಚನೆಗಳು ಬರ್ತಾ ಇರತ್ತೆ, ಎಲ್ಲಾ ಯೋಚನೆಗಳು ಹೊರ ಹೋಗ್ತಾ ಇರತ್ತೆ, ಮೈಂಡ್ ಕ್ಲಿಯರ್ ಆಗ್ತಾ ಇರತ್ತೆ, ಇಷ್ಟೆಲ್ಲ ಪ್ರೊಸೆಸ್ ನಡೆಯುತ್ತೆ. ಬಟ್ ಮತ್ ಬೇರೆ ಏನು ಅವ್ರಿಗೆ ಎಕ್ಸ್ಪೀರಿಯನ್ಸ್ಗಳಿರಲ್ಲ, ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಮತ್ತೇನೋ ಅವರು ಎಕ್ಸ್ಟ್ರಾ ಏನು ಧ್ಯಾನದಿಂದ ಸೊ ಅವ್ರಿಗೇನೂ ಆಗಲ್ಲ ಅನುಭವಗಳು.
ಇವ್ರಿಗೆ ನಾವು ಕೇವಲ ಧ್ಯಾನಿ ಅಂತ ಕರಿತೀವಿ. ಇವ್ರು ಮಾಡೋದೇನಪ್ಪ ಅಂದ್ರೆ ಜಸ್ಟ್ ಡೈಲಿ ಧ್ಯಾನ ಮಾಡೋದು, ತಪ್ಪದೆ ಯಾವುದೇ ನಿರೀಕ್ಷೆ ಮಾಡಲ್ಲ, ಏನಾದ್ರೂ ಆಗ್ಲಿ ಡೈಲಿ ಧ್ಯಾನ ಮಾಡೋಣ, ಮೈಂಡ್ ಕಂಟ್ರೋಲ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾರೆ. ಇವರು ಧ್ಯಾನಿ. ಎರಡನೇದಾಗಿ ಯೋಗಿ ಅಂತ ಕರೀತಾರೆ. ಸೊ ಇವ್ರು ಯಾವ ರೀತಿ ಇರ್ತಾರಪ್ಪ ಅಂದ್ರೆ ಧ್ಯಾನ ಮಾಡ್ತಿರ್ತಾರೆ, ಮಾಡ್ತಾ ಮಾಡ್ತಾ ಇವ್ರು ಯಾವ ಸ್ಟೇಜ್ಗೆ ಹೋಗ್ತಾರಪ್ಪ ಅಂದ್ರೆ ಏಕಾಗ್ರತೆ ಇವರಲ್ಲಿ ಜಾಸ್ತಿ ಆಗತ್ತೆ, ಉಸಿರಿನ ಮೇಲೆ ಗಮನ ಕೊಡುವಂತಹ ಲೆವೆಲ್ ಜಾಸ್ತಿ ಆಗ್ತಾ ಆಗ್ತಾ ಆಟೋಮೆಟಿಕ್ ಆಗಿ ಏನಾಗುತ್ತಂದ್ರೆ ಇವರು ಧ್ಯಾನ ಕೂತ ಒಂದೇ ಕ್ಷಣದಲ್ಲಿನೇ ಏನಾಗ್ತಾರಪ್ಪ ಅಂದ್ರೆ ಶೂನ್ಯ ಸ್ಥಿತಿಗೆ ಹೋಗ್ತಾರೆ. ಒಂದೇ ಕ್ಷಣಕ್ಕೆ ಶೂನ್ಯ ಸ್ಥಿತಿಗೆ ಹೋಗ್ತಾರೆ. ಅಂದ್ರೆ ಶೂನ್ಯ ಸ್ಥಿತಿ ಅಂದ್ರೆ ಯೋಚನೆಗಳೇ ಇಲ್ಲದೆ ಇರುವಂತಹ ಸ್ಥಿತಿ. ಕೂತ ತಕ್ಷಣನೇ ಯೋಚನೆ ಎಲ್ಲ ಸ್ಟಾಪ್ ಆಗುತ್ತೆ, ಆಟೋಮೆಟಿಕ್ ಆಗಿ ಉಸಿರಿನ ಕಡೆ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ. ಇವರನ್ನೇ ಯೋಗಿಗಳು ಅಂತ ಕರೀತಾರೆ. ನೀವು ಕೇಳಿರ್ಬಹುದು ಯೋಗಿಗಳ ಬಗ್ಗೆ, ಅವ್ರು ಯೋಗಿಗಳಿದ್ದಾರೆ, ಸೊ ಹಿಮಾಲಯಗಳಲ್ಲಿ ಯೋಗಿಗಳು ನೋಡಿದೀವಿ ಅಂತೆಲ್ಲ ಹೇಳ್ತಿರ್ತಾರೆ. ಸೊ ಅಂದ್ರೆ ಯೋಗಿ ಅಂದ್ರೆ ಬೇರೆ ಏನೇ ಅಲ್ಲ. ಸೊ ಅವ್ರು ಯಾವುದೇ ಒಂದು ಇದನ್ನ ತಗೊಳ್ಳಿ, ಕೆಲಸದಲ್ಲಿ ಧ್ಯಾನ ಅಂತ ಬಿಟ್ರು ಬೇರೆ ಯಾವುದೇ ಕೆಲಸದಲ್ಲಿ ಬಂದ್ರು ಕೂಡ ಅವ್ರು ಆಟೋಮೆಟಿಕ್ ಆಗಿ ಅಲ್ಲಿ ಕಾನ್ಸಂಟ್ರೇಷನ್ ಹೈ ಇರುತ್ತೆ ಅವ್ರಿಗೆ. ಬೇರೆ ಏನು ಯೋಚನೆ ಮಾಡ್ತಾರಲ್ಲ ಆ ಕೆಲಸದಲ್ಲಿ ಹೈ ಇಂಪ್ರೂವ್ಮೆಂಟ್ ತಗೋತಾರೆ. ಅವ್ರನ್ನ ನಾವು ಯೋಗಿಗಳು ಅಂತ ಕರಿತೀವಿ. ಸೊ ಇಲ್ಲ, ಬಟ್ ಧ್ಯಾನದೊಳಗಡೆ ಯೋಗಿ ಅನ್ನೋದು ಸ್ಪೆಸಿಫಿಕ್ ಅದು. ಸೊ ಏನಪ್ಪಾ ಅಂದ್ರೆ ಅವರು ಶೂನ್ಯ ಸ್ಥಿತಿನ ತಲುಪೋದು. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಋಷಿ. ಋಷಿ ಅಂದ್ರೆ ಏನು? ಸಿಂಪಲ್. ಈಗ ಧ್ಯಾನ ಮಾಡ್ತೀವಾ, ಸೊ ಧ್ಯಾನಿ. ಸೊ ಯಾವುದೇ ಡೈಲಿ ಹಂಗೆ ಯೋಚನೆ ಬರ್ತಾ ಸುಮ್ಮನೆ ಕೊಡ್ತೀವಿ, ಮಾಡ್ತೇವೆ, ಆಮೇಲೆ ಶೂನ್ಯ ಸ್ಥಿತಿಗೆ ಬರ್ತೇವೆ, ಅದು ಯೋಗಿ. ಯಾವಾಗ ನಾವು ಶೂನ್ಯ ಸ್ಥಿತಿಗೆ ಬರ್ತೇವೋ ಆಟೋಮೆಟಿಕ್ ಆಗಿ ಥರ್ಡ್ I open ಆಗುತ್ತೆ, ಅಂದ್ರೆ ಮೂರನೇ ಕಣ್ಣು ಓಪನ್ ಆಗುತ್ತೆ. ಅಂದ್ರೆ ಮೂರನೇ ಕಣ್ಣು ನಿಜವಾದ ಕಣ್ಣಲ್ಲ, ಸೊ ಯಾರು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಮೂರನೇ ಕಣ್ಣು ಅಂದ್ರೆ ಸೊ ನಾವು ಕಣ್ಣು ಮುಚ್ಕೊಂಡಾಗ ಆ ಕಣ್ಣು ಮುಚ್ಕೊಂಡಿರೋ ಸ್ಥಿತಿಯಲ್ಲೂ ಕೂಡ ನಾವೇನ್ ಮಾಡ್ತೀವಿ, ಆತ್ಮದೃಷ್ಟಿಯಿಂದ ಜಗತ್ತನ್ನ ನೋಡಕ್ ಸ್ಟಾರ್ಟ್ ಮಾಡ್ತೇವೆ. ಅಲ್ಲಿ ಮೂರನೇ ಕಣ್ಣು ಓಪನ್ ಆಗೋದಲ್ಲ, ಆತ್ಮದೃಷ್ಟಿಯಿಂದ ಕಣ್ಣು ಮುಚ್ಕೊಂಡಾಗ ಸೊ ನಮ್ಗೆಲ್ಲ ಜಗತ್ತಿನ ಬಗ್ಗೆ ಅರಿವಾಗ್ತಾ ಬರುತ್ತೆ. ಸೊ ಅದನ್ನ ಏನ್ ಕರೀತಾರೆ, ಮೂರನೇ ಕಣ್ಣು. ಎಷ್ಟು ವಿಷಯಗಳು ತಿಳಿತಾ ಬರ್ತವೆ. ಸೊ ಅದನ್ನೇ ಋಷಿ ಅವರು ಆ ಒಂದು ಸ್ಟೇಜ್ನ ಅನುಭವಿಸ್ತಾರೆ. ಅಂದ್ರೆ ಅವ್ರಿಗೆ ಥರ್ಡ್ I open ಆಗಿ ಎಷ್ಟು ಇಂಟ್ಯೂಷನ್ಸ್ಗಳು ಏನಾಗುತ್ತಪ್ಪ ಅಂದ್ರೆ ಆರಾಮ ಬರೋಕೆ ಸ್ಟಾರ್ಟ್ ಆಗ್ತವೆ, ಎಷ್ಟು ವಿಷಯಗಳು ಗೊತ್ತಾಗ್ತಾ ಬರ್ತವೆ. ಯಾಕೆ ಹಂಗಾಗತ್ತಪ್ಪ ಅಂದ್ರೆ ತುಂಬಾ ಸಿಂಪಲ್ ಆಗಿದೆ. ಈಗ ಯಾರು ಯೋಗಿಗಳಾಗಿರ್ತಾರೋ ಅವರು ಧ್ಯಾನಕ್ಕೆ ಕೂತ ತಕ್ಷಣವೇ ಏನಾಗುತ್ತೆ, ಅವ್ರಿಗೆ ಯೋಚನೆ ಸ್ಟಾಪ್ ಆಗತ್ತೆ, ಫಸ್ಟ್ ಥಿಂಗ್. ಓಕೆ, ಯಾವಾಗ ಅವ್ರಿಗೆ ಯೋಚನೆಗಳು ಸ್ಟಾಪ್ ಆಗುತ್ತೋ, ಇನ್ನೊಬ್ಬ ಅವ್ರ ಬಗ್ಗೆ ಅವ್ರಿಗೆ ಒಂದ್ ಯೋಚನೆನೂ ಇಲ್ಲ ಅಂದಾಗ ಆಟೋಮೆಟಿಕ್ ಆಗಿ ಅವ್ರು ಏನೇ ನೋಡಿದ್ರು, ಇನ್ನೊಬ್ಬರ ವ್ಯಕ್ತಿ ನೋಡಿದ್ರು ಅವ್ರ ಮನಸ್ಸಲ್ಲಿ ಏನು ಯೋಚನೆ ಓಡ್ತಾ ಇದೆ ನಮ್ಗೆ ಗೊತ್ತಾಗತ್ತೆ. ಇದು ನಾರ್ಮಲ್ ಇದು. ಸೊ ಇದನ್ನ ಎಲ್ಲಾರು ಕೂಡ ಈಸಿ ಅರ್ಥ ಮಾಡ್ಕೋಬಹುದು. ನಮ್ಮ ತಲೆಯಲ್ಲಿ ಏನು ಟೆನ್ಷನ್ ಇಲ್ಲ, ನಾವು ಖಾಲಿ ಇದೀವಿ ಅಂದಾಗ ಇನ್ನೊಬ್ಬರ ತಲೆಯಲ್ಲಿ ಏನು ಓಡ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಸೊ ಅದನ್ನ ನಾವ್ ಹೇಗಿರ್ತೀವಿ, ಸ್ಥಿರವಾಗಿರ್ತೀವಿ. ಅಂದ್ರೆ ಧ್ಯಾನಿಗಳು ಅದನ್ನ ಗೊತ್ತಾದ್ರೂ ಹೇಳೋಂಗಿಲ್ಲ, ಎಷ್ಟು ವಿಷಯಗಳು ಹೇಳೋ ಅವಶ್ಯಕತೆ ಇರೋದಿಲ್ಲ. ಸೊ ಇದನ್ನೇ ಏನಂದ್ರೆ ಥರ್ಡ್ I ಅಂತ ಕರೀತಾರೆ. ಎಷ್ಟು ವಿಷಯಗಳು ಗೊತ್ತಾಗುತ್ತೆ, ಎಷ್ಟು ವಿಷಯಗಳು ತಿಳ್ಕೊತಾ ಇರ್ತೀವಿ, ಹೈ ಇಂಪ್ರೂವ್ಮೆಂಟ್ ಇರುತ್ತೆ, ನಾಲೆಜ್ಗಳು ಬರ್ತಾ ಇರುತ್ತೆ. ಸೊ ಇದನ್ನ ಋಷಿ ಅಂತ ಕರೀತಾರೆ.
ಇವರು ಯೋಗಿ ಸ್ಟೇಜಿಂದ ಋಷಿ ಹೋಗ್ತಾರೆ. ಇನ್ನು ಅದೇ ರೀತಿ ರಾಜಶ್ರೀ ಅಂತ ಕರೀತಾರೆ. ಸೊ ಇವ್ರಿಗೆ ಥರ್ಡ್ I open ಆಗುತ್ತೆ, ಶೂನ್ಯ ಸ್ಥಿತಿ ತಲುಪ್ತಾರೆ, ಥರ್ಡ್ I open ಆಗಿ ನೆಕ್ಸ್ಟ್ ಈ ಸ್ಟೇಜ್ ಬರುತ್ತೆ. ಸೊ ಇಲ್ಲಿ ಏನಾಗುತ್ತಂದ್ರೆ ಥರ್ಡ್ I open ಆದ ತಕ್ಷಣ ಇವ್ರು ತಮ್ಮ ಹಳೆಯ ಜನ್ಮಗಳನ್ನೆಲ್ಲ ನೋಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಉದಾಹರಣೆಗೆ ಬುದ್ಧ ಆಗಿರ್ಬೋದು, ವಿವೇಕಾನಂದ ಆಗಿರ್ಬೋದು, ಅವ್ರು ತಮ್ಮ ಹಳೆ ಲೈಫ್ ಎಲ್ಲ ನೋಡ್ಕೊಂಡ್ ಬಂದಿದ್ದಾರೆ. ಧ್ಯಾನಕ್ಕೆ ಬಂದು ನಮಗೆ ಒಂದು ನೆನಪಿಟ್ಕೊಳ್ಳಿ, ಜನ್ಮಗಳನ್ನ ನಾವು ನಂಬ್ತೇವೆ, ಜನ್ಮಗಳು ಇದಾವೆ ಅನ್ನೋದನ್ನ ನಾವು ನಂಬ್ತೇವೆ, ಹೌದಾ? ಸೊ ಹಾಗಾಗಿ ಎಷ್ಟು ನೀವು ಅದನ್ನ ನಂಬದೇ ಇರಬಹುದು, ಅಟ್ಲೀಸ್ಟ್ ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾದ್ರೂ ಧ್ಯಾನ ಮಾಡಿ. ಥರ್ಡ್ I ಇದೆಯಾ ಅದನ್ನು ತಿಳ್ಕೊಳಕ್ಕೆ, ನಿಜವಾಗ್ಲೂ ಇದೆಯೋ ಇಲ್ಲ ಅಂತ ತಿಳ್ಕೊಳಕ್ಕೆ ಧ್ಯಾನ ಮಾಡಿ. ಜನ್ಮಗಳಿದಾವೆ ಅಂತಾರೆ, ನಿಜವಾಗ್ಲೂ ಜನ್ಮ ಇದೇನೋ ಇಲ್ವೋ ತಿಳ್ಕೊಳ್ಳೋಕ್ಕೋಸ್ಕರ ಧ್ಯಾನ ಮಾಡಿ, ಹೌದಾ? ಸೊ ಹಾಗಾದ್ರೆ ರಾಜಶ್ರೀ ಅಂದ್ರೆ ಎಷ್ಟೋ ಜನ್ಮಗಳನ್ನ ನೋಡ್ಕೊಂಡ್ಬಿಡ್ತಾರೆ. ಇನ್ನು ಲಾಸ್ಟ್ ಬರೋದು ಬ್ರಹ್ಮಶ್ರೀ. ಈಗ ನಮಗೆ ಆನಾಪಾನ ಸತಿ ಧ್ಯಾನವನ್ನ ಹೇಳ್ಕೊಟ್ಟರು ಯಾರಪ್ಪ ಅಂದ್ರೆ ಬ್ರಹ್ಮಶ್ರೀ ಪಿತಾಮಹ ಪತ್ರೀಜಿ ಅಂತ ಕರಿತೀವಿ. ಆಕ್ಚುಲಿ ನಮಗೂ ಗೊತ್ತಿರಲಿಲ್ಲ ಬ್ರಹ್ಮಶ್ರೀ ಅಂದ್ರೆ ಏನು ಅಂತ. ಬಟ್ ನಿಧಾನವಾಗಿ ನಾಲೆಜ್ ಏನಾಗುತ್ತೆ, ಧ್ಯಾನಕ್ಕೆ ಬಂದಂಗೆ ಬಂದಂಗೆ ನಿಮಗೆ ಆಟೋಮೆಟಿಕ್ ಆಗಿ ನಾಲೆಜ್ ಬರುತ್ತೆ. ಮೈಂಡ್ ಖಾಲಿ ಆದಂಗೆ ನೀವೇನ್ ಮಾಡ್ತೀರಾ, ಬೇಡವಾದ ಗಾಸಿಪ್ಗಳು, ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಇನ್ನೊಬ್ಬರ ಬಗ್ಗೆ ಇಂಟರ್ಫಿಯರ್ ಆಗೋದು ಎಲ್ಲ ಬಿಟ್ಟು ಬಿಟ್ಟು ಆಟೋಮೆಟಿಕ್ ಆಗಿ ನಿಮ್ಗೆ ಏನಾಗುತ್ತೆ, ಜ್ಞಾನದ ಕಡೆ ಒಲವು ಬರುತ್ತೆ, ವಿಷಯಗಳನ್ನ ತಿಳ್ಕೊಳ್ಳೋ ಕಡೆ ಗಮನ ಹೋಗುತ್ತೆ. ಕಲಿಕೆ ಹತ್ರ ನೀವು ಎಷ್ಟು ಹೆಚ್ಚು ಏನ್ ಮಾಡ್ತೀರಪ್ಪ ಅಂದ್ರೆ ಅಟ್ರಾಕ್ಟ್ ಮಾಡ್ತಾ ಬರ್ತೀರ. ಸೊ ಹಂಗೆ ಏನಪ್ಪಾ ಅಂದ್ರೆ ಸೊ ಈ ಬ್ರಹ್ಮಶ್ರೀ ಅಂದ್ರೆ ಏನಪ್ಪಾ ಅಂದ್ರೆ ತುಂಬಾ ಸಿಂಪಲ್. ಈ ಬ್ರಹ್ಮಶ್ರೀ ಆಗ್ಬೇಕಂದ್ರೆ ಎಲ್ಲಾ ಸ್ಟೇಜನ್ನು ದಾಟಬೇಕು. ಸೊ ಯಾವ್ಯಾವ್ದಪ್ಪ ಅಂದ್ರೆ ಧ್ಯಾನಿ, ಯೋಗಿ, ಋಷಿ, ರಾಜಶ್ರೀ, ಬ್ರಹ್ಮಶ್ರೀ. ಸೊ ಎಲ್ಲಾ ಸ್ಟೇಜನ್ನು ಅಲ್ಲ, ರಾಜಶ್ರೀ ಮಟ್ಟ ದಾಟಿದ್ರೇನೆ ಬ್ರಹ್ಮಶ್ರೀ ಆಗ್ತಾರೆ. ಸೊ ಅಂದ್ರೆ ಬ್ರಹ್ಮಶ್ರೀ ಅಂದ್ರೆ ಏನು ಅಲ್ಲ, ಸಕಲ ಸೃಷ್ಟಿಯ ರಹಸ್ಯನ ತಿಳ್ಕೊಂಡವನಿಗೆ ಬ್ರಹ್ಮಶ್ರೀ ಅಂತ ಕರೀತಾರೆ. ಅಂದ್ರೆ ಅವ್ನಿಗೆಲ್ಲ ಗೊತ್ತು, ಏನು ಗೊತ್ತಿಲ್ಲ ಅಂತಲ್ಲ. ಸೊ ಹಂಗಾಗಿ ಅವನ ಮುಖದಲ್ಲಿ ಯಾವಾಗ್ಲೂ ಸ್ಮೈಲ್ ಇರುತ್ತೆ. ಅವನು ಯಾರ ಬಗ್ಗೆನೂ ಜಡ್ಜ್ ಮಾಡಲ್ಲ. ಯಾರು ಹೆಂಗೆ ಧ್ಯಾನ ಮಾಡೋರಾಗ್ಲಿ, ಮಾಡ್ದಿರೋರಾಗ್ಲಿ, ಸಸ್ಯಾಹಾರಿಗಳಾಗ್ಲಿ, ಮಾಂಸಾಹಾರಿಗಳಾಗ್ಲಿ, ಬದುಕನ್ನ ಅವರದೇ ರೀತಿಯಲ್ಲಿ ಬದುಕೋರಾಗ್ಲಿ, ಯಾರು ನೋಡಿದ್ರು ಅವ್ನಿಗೆ ಯಾರ ಬಗ್ಗೆ ಜಡ್ಜ್ಮೆಂಟ್ ಇರಲ್ಲ, ಕಂಪ್ಲೇಂಟ್ ಇರಲ್ಲ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅವ್ನು ಯಾರಿಗೂ ಫೋರ್ಸ್ ಮಾಡಲ್ಲ. ನಾನು ಹಿಂಗದಿ ನೀನ್ ಹಿಂಗಿರು ಅಂತ ಅನ್ನಕ್ಕೆ ಹೋಗಲ್ಲ ಅವ್ನು. ಒಂದ್ಸಲ ಹೇಳ್ಬೇಕು ನಾವು, ಯಾಕಂದ್ರೆ ನಾಲೆಜಿಗೆ ಬಂದಿದೀವಿ ಅಂದ್ಮೇಲೆ ಒಂದ್ಸಲ ಹೇಳೋದು ಅನಿವಾರ್ಯ, ಹಿಂಗಿದೆ ನೋಡಿ ಅಂತ ಹೇಳ್ಬೋದು. ಬಟ್ ಆದ್ರೆ ಫೋರ್ಸ್ ಮಾಡಂಗಿಲ್ಲ ಯಾರಿಗೂ, ನೀವು ಬರಲೇಬೇಕು ನಮ್ಮ ಒಂದು ಸ್ಥಿತಿಗೆ, ಧ್ಯಾನ ಮಾಡ್ಲೇಬೇಕು ಅಂತ ಅವ್ನು ಫೋರ್ಸೇ ಮಾಡಲ್ಲ ಯಾರು. ಯಾಕಂದ್ರೆ ಅವ್ನು ಸಕಲ ಸೃಷ್ಟಿ ಗೊತ್ತು ಅವ್ನಿಗೆ, ಯಾಕೆ ನಡೀತಾ ಇದೆ, ಒಬ್ರು ಯಾಕೆ ಧ್ಯಾನಕ್ಕೆ ಬರ್ತಾ ಇಲ್ಲ, ಅವ್ರ ಜೀವನದಲ್ಲಿ ಏನ್ ಕರ್ಮಗಳು ಬ್ಯಾಲೆನ್ಸ್ ಇದೆ ಎಲ್ಲಾನು ತಿಳ್ಕೊಂಡವನು ಏನಪ್ಪ ಅಂದ್ರೆ ದೇವರಾಗ್ತಾನೆ, ಬ್ರಹ್ಮಶ್ರೀ ಆಗ್ತಾನೆ. ಇವು 5 ಸ್ಟೇಜುಗಳು ನಾರ್ಮಲ್ ಆಗಿ ಬರ್ತವೆ. ಸೊ ಇದ್ರ ಬಗ್ಗೆ ತಿಳ್ಕೊಂಡು ಹೊಸದಾಗಿ ಧ್ಯಾನಕ್ಕೆ ಬಂದವರು ನಾವು ಈ ಸ್ಟೇಜ್ ಪಡಿಬೇಕಲ್ಲ ಅಂತ ಏನ್ ಮಾಡ್ತಾರಪ್ಪ ಅಂದ್ರೆ ಬಹಳ ನಿರೀಕ್ಷೆ ಇಟ್ಕೋತಾರೆ, ನಾ ಬರ್ಬೇಕು ಬರ್ಬೇಕು. ಆಕ್ಚುಲಿ ಯಾಕೆ ಬಹಳ ಜನಕ್ಕೆ ಅದು ಬರೋಕ್ಕಾಗಲ್ಲ, ಅವ್ರು ಒಂದೊಂದು ಸ್ಟೇಜ್ ಮಟ್ಟ ಮಾತ್ರ ಅವ್ರು ತಲುಪಕ್ ಸಾಧ್ಯ ಆಗತ್ತೆ. ಯಾಕೆ ಹಂಗಾಗತ್ತಪ್ಪ ಅಂದ್ರೆ ಅದು ತಿಳ್ಕೊಳ್ತಾ ಬರೋಣ. ಧ್ಯಾನಿಯಿಂದ ಧ್ಯಾನಿ ಅನುಭವಗಳು ಯಾವಾಗ್ಲೂ ವಿಭಿನ್ನವಾಗಿರ್ತವೆ. ಈಗ ನೀವು ಈ ನಮ್ಮ ಸ್ಪಿರಿಚುವಲ್ ಸೊಸೈಟಿಯಲ್ಲಿ ತುಂಬಾ ಜನ ಧ್ಯಾನಿಗಳಿದ್ದಾರೆ, ಸಾವಿರಾರು ಜನ. ನೀವು ಒಬ್ಬೊಬ್ಬರನ್ನ ಬೇಕಾದ್ರೆ ಹೋಗಿ ಕೇಳಿ, ಒಬ್ಬೊಬ್ಬರ ಅನುಭವನೂ ಒಂದೊಂದ್ ಥರ ಇದೆ. ಧ್ಯಾನಿಗರಿಗೆ ಅನುಭವಗಳಾಗಿರ್ತವೆ ಲೈಫ್ ಒಳಗಡೆ. ಸೊ ಮರಿಬೇಡಿ, ನೀವು ಧ್ಯಾನ ಮಾಡ್ತಾ ಇಲ್ಲ ಅಂದ್ರೆ ಹೋಗಿ ಸುಮ್ಮನೆ ಕೇಳ್ಬನ್ನಿ, ಯಾರು ಧ್ಯಾನ ಮಾಡ್ತಾರೆ, ನಿಮ್ಮ ಅನುಭವ ಏನು, ಎಷ್ಟು ವರ್ಷದಿಂದ ಧ್ಯಾನ ಮಾಡ್ತಾ ಇದ್ದೀರಾ, ಏನೇ ನಿಮ್ಮ ಲೈಫಲ್ಲಿ ಆಗಿದೆ, ಸಿಂಪಲ್. ಸೊ ಈ ರೀತಿ ಕೇಳ್ತಾ ಅಂದ್ರೆ ಕೇಳ್ತಾ ನಿಮ್ಗೆ ಗೊತ್ತಾಗತ್ತೆ, ಒಬ್ರಿಂದ ಒಬ್ರಿಗೆ ಡಿಫ್ರೆಂಟ್ ಆಗಿರುತ್ತೆ. ಯಾರ ಅನುಭವನೂ ಇನ್ನೊಬ್ರಿಗೆ ಸೇಮ್ ಇರಲ್ಲ. ಏನೋ ಒಂದು ಹೊಸದಾಗಿ ಎಲ್ಲೋ ಕೆಲವು ಕಡೆ ಅಷ್ಟೇ ಮ್ಯಾಚ್ ಆಗತ್ತೆ. ಓಕೆ, ಸೊ ಹಿಂಗ ಯಾಕೆ ಆಗತ್ತಪ್ಪ ಅಂದ್ರೆ ಕಾರಣ ಏನಂದ್ರೆ, ಆತ್ಮವು ದೇಹವನ್ನ ಧರಿಸಿ 100 ಬಾರಿ ಜನ್ಮವೆತ್ತ ಕಾರಣನೇ ಎಲ್ಲಾ ರೀತಿಯ ಅನುಭವವನ್ನು ಹೊಂದ್ಬೇಕು ಅಂತ. ಇದು ಯಾಕೆ ಈ ರೀತಿ ಅನುಭವಗಳು ಧ್ಯಾನದಲ್ಲಿ ಚೇಂಜ್ ಇರ್ತಾವ ಒಬ್ಬರಿಂದ ಒಬ್ರಿಗೆಪ್ಪ ಅಂದ್ರೆ, ಈಗ ನಮ್ಗೆ 100 ಜನ್ಮಗಳಿದೆ ಅಂತ ಹೇಳಿದೆ ನಾನು, 100,000 ಜನ್ಮಗಳಿದಾವೆ. ಯಾಕೆ ಆತ್ಮ ಪದೇ ಪದೇ ಜನ್ಮ ಪಡ್ಕೊಳುತ್ತಂದ್ರೆ, ಒಂದು ಜನ್ಮದಲ್ಲಿ ತಗೊಂಡಿರುವಂತ ಅನುಭವವನ್ನ ಇನ್ನೊಂದ್ ಜನ್ಮದಲ್ಲಿ ತಗೊಳ್ಳಲ್ಲ. ಅಂದ್ರೆ ಅದು ಎಕ್ಸ್ಪೀರಿಯನ್ಸ್ ತಗೋಬೇಕಂತಾನೆ ಪದೇ ಪದೇ ಜನ್ಮ ಎತ್ತಾ ಇರುತ್ತೆ. ಎಲ್ಲ ಎಕ್ಸ್ಪೀರಿಯನ್ಸ್ ದಾಟಿ ಲಾಸ್ಟಿಗೆ ತಾನು ಯಾರು ಅನ್ನೋ ಸತ್ಯ ತಿಳ್ಕೋಬೇಕು. ಎಲ್ಲಾನು ಕಲ್ಕೊಂಡು ಲಾಸ್ಟಿಗೆ ತಿಳ್ಕೊಬೇಕು ತಾ ಯಾರು, ಅದರಿಂದ ಹೊರಗೆ ಬರ್ಬೇಕು ಅಂತ. ಸೊ ಅದಕ್ಕೆ ಹೇಳೋದು, ನೀವು ಯಾವುದೇ ಉದ್ಯೋಗ ಮಾಡಿ ಸಂಸಾರದಲ್ಲಿ ನಿಮ್ಗೆ ಏನೇ ಸಿಕ್ಕಿರ್ಲಿ, ಯಾವುದೇ ಹಸ್ಬೆಂಡ್ ಆಗಲಿ, ಯಾವುದೇ ವೈಫ್ ಆಗಿರ್ಲಿ, ಅಥವಾ ಯಾವುದೇ ಸಂಬಂಧಗಳಾಗ್ಲಿ, ಸ್ನೇಹಗಳಾಗ್ಲಿ, ಏನೇ ಸಿಕ್ಕಿದ್ರು ಯಾವುದನ್ನು ಬ್ಲೇಮ್ ಆಗಬೇಡಿ. ಯಾಕಂದ್ರೆ ಅದನ್ನ ನೀವೇ ಆಯ್ಕೆ ಮಾಡ್ಕೊಂಡ್ ಬಂದಿದ್ದೀರಾ, ಅದನ್ನ ಎಕ್ಸ್ಪೀರಿಯನ್ಸ್ ತಗೊಳಕಂತ ನೀವು ಅದನ್ನ ಆಯ್ಕೆ ಮಾಡ್ಕೊಂಡಿರ್ತೀರ. ಈಗ ನಾನು ಈ ಒಂದು ಜನ್ಮದಲ್ಲಿ ಸೊ ಲ್ಯಾಬ್ ಟೆಕ್ನಿಷಿಯನ್ ಆಗಿದ್ದೀನಿ ಅಂದ್ರೆ ನಾವು ಅದಕ್ಕೆ ಕೊರಗಂಗಿಲ್ಲ, ನಾನು ಇನ್ನೂ ಹೆಚ್ಚಿಂದ ಆಗ್ಬಹುದಾಗಿತ್ತು ಅಂತ. ಯಾಕಂದ್ರೆ ಈ ಜನ್ಮಕ್ಕೆ ನಾನು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಕ್ ಬಂದಿರ್ತೀನಿ. ಈ ಒಂದು ಫೀಲ್ಡ್ ಒಳಗಡೆ ನಾನು ಎಕ್ಸ್ಪೀರಿಯನ್ಸ್ ತಗೋಬೇಕು. ಡಾಕ್ಟರ್ ಆದ್ರೆ ಆ ಡಾಕ್ಟರ್ ಒಂದು ಅನುಭವ ತಗೊಳಕ್ಕೆ, ಇಂಜಿನಿಯರ್ ಆದ್ರೆ ಇಂಜಿನಿಯರ್ ಅನುಭವ ತಗೊಳಕ್ಕೆ. ಸೊ ಹಾಗಾಗಿ ಯಾರು ಯಾರನ್ನು ಕಂಪೇರ್ ಮಾಡಂಗಿಲ್ಲ. ನಮ್ಮ ಉದ್ಯೋಗಗಳನ್ನ ನಾವು ಕೀಳಂತ ಅನ್ಕೊಳಂಗಿಲ್ಲ, ನಮ್ಗೆ ಸಿಕ್ಕಿರೋ ಲೈಫ್ ನಾವು ಕೀಳ್ ಅನ್ಕೊಂಗಿಲ್ಲ. ಸೊ ಇಲ್ಲೇನಂದ್ರೆ ಹಂಗಾಗಿ ಒಬ್ರು ಒಂದ್ ಲೈಫಲ್ಲಿ ಬಡವರಾಗ್ಬಿಡ್ತೇವೆ, ಇನ್ನೊಂದ್ ಲೈಫಲ್ಲಿ ಶ್ರೀಮಂತರಾಗ್ಬಿಡ್ತೇವೆ, ಇನ್ನೊಂದ್ ಲೈಫಲ್ಲಿ ನಡುಬರ್ಕಿರ್ತೇವೆ. ಸೊ ಶ್ರೀಮಂತರಲ್ಲ ಬಡವರು ಅಲ್ಲ. ಅಂದ್ರೆ ಯಾಕೆ ಹಿಂಗಾಗತ್ತೆ? ನೀವು ನೋಡಿ, ಸಮಾಜ ಸೊಸೈಟಿಲಿ ಎಲ್ಲರೂ ಒಂದೇ ರೀತಿ ಬದುಕ್ತಾ ಇಲ್ಲ, ಎಲ್ಲರಿಗೂ ಒಂದೊಂದ್ ತರ ಲೈಫ್ ಇದೆ. ಯಾಕಂದ್ರೆ ಆತ್ಮ ಬೇರೆ ಬೇರೆ ಅನುಭವನ ಪಡ್ಕೋತಾ ಇದೆ. ತುಂಬಾ ಸಿಂಪಲ್ ಆಗಿದೆ ಮಾಸ್ಟರ್. ಸೊ ಹಾಗಾಗಿನೇ ಧ್ಯಾನದಲ್ಲಿ ಕೂತಾಗ ಅನುಭವ ಎಲ್ಲರಿಗೂ ಒಂದೇ ಇರಲ್ಲ. ಅವರು ಯಾವ್ಯಾವ ಅನುಭವನ ತಗೋಬೇಕಂತ ಅನ್ಕೊಂಡಿರ್ತಾರಲ್ಲ ಅವ್ರ ಲೈಫಿಗೆ, ಆ ಅನುಭವನೇ ಅವ್ರಿಗೆ ಧ್ಯಾನದಲ್ಲಿ ಸಿಗ್ತಾ ಬರುತ್ತೆ. ಧ್ಯಾನದಲ್ಲಿ ಕೂಡ ಅನುಭವಗಳು ಪುನರಾವರ್ತನೆ ಆಗಂಗಿಲ್ಲ. ಒಂದ್ಸಲ ಒಂದ್ ಅನುಭವ ಪಡೆದ ಇನ್ನೊಂದ್ಸಲ ರಿಪೀಟ್ ಮಾಡ್ಕೊಕ್ ಹೋಗಲ್ಲ ಧ್ಯಾನದಲ್ಲಾದ್ರೂ ಕೂಡ. ಈ ಸತ್ಯವನ್ನ ಅರಿತು ಧ್ಯಾನ ನಮಗೆ ಯಾವುದೇ ಅನುಭವ ನೀಡಿದರೂ ಸಂತೋಷವಾಗಿ ಜಸ್ಟ್ ಗಮನಿಸೋಣ. ಧ್ಯಾನ ಯಾವುದೇ ಅನುಭವ ಕೊಡ್ಲಿ ಕೊಡದೇ ಇರ್ಲಿ, ಸುಮ್ಮನೆ ಗಮನಿಸೋಣ. ಲೈಫ್ನಲ್ಲೂ ಬರುವಂಥದ್ದು ಏನೇ ಸಿಗ್ಲಿ ಸಿಗದೇ ಇರ್ಲಿ, ಲೈಫಲ್ಲಿ ಏನೇ ಇದ್ರೂ ಸುಮ್ಮನೆ ಸ್ವೀಕಾರ ಮಾಡೋಣ. ನಾವ್ ಅನ್ಕೊಂಡ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು. ಯಾಕಂದ್ರೆ ನಾವು ಆತ್ಮ ಅಂತ ಗೊತ್ತಾದಾಗ ಧ್ಯಾನ ಮಾಡಿದಾಗ. ಬಟ್ ನಮ್ಗೆ ಏನೂ ಸಿಕ್ಕಿಲ್ಲ ಅಂತ ಕೊರಗೋದು ಬೇಡ, ಯಾಕಂದ್ರೆ ನಾವೇ ಅದನ್ನ ಆಯ್ಕೆ ಮಾಡ್ಕೊಂಡ್ ಬಂದಿರ್ತೀವಿ. ಸೊ ಜಸ್ಟ್ ಸ್ವೀಕರಿಸ್ತಾ ಬರೋಣ ಲೈಫಲ್ಲಿ ಏನೇ ಆದ್ರೂ ಕೂಡ.
ಸೊ ಎಲ್ಲ ನಿರೀಕ್ಷೆಯನ್ನ ತೆಗೆದುಹಾಕಿ ಅತ್ಯುನ್ನತ ಸ್ತರವನ್ನ ನಾವು ಹೊಂದ್ತಾ ಬರೋಣ. ಸೊ ಧ್ಯಾನ ನಮ್ಗೆ ಏನು ನೀಡಿದೆ ಅನ್ನೋದಕ್ಕಿಂತ ಧ್ಯಾನಕ್ಕೆ ನಾವೇನು ಕೊಟ್ಟಿದ್ದೀವಿ ಅನ್ನೋದು ಮ್ಯಾಟರ್ ಆಗುತ್ತೆ ಅಲ್ವಾ? ದೇವರು ನಮ್ಗೆ ಏನೋ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಬರೀ ದೇವ್ರು ಏನೋ ಕೊಡ್ಬೇಕು ಅಂತ ಅನ್ಕೊಳ್ಳೋದಕ್ಕಿಂತ ದೇವ್ರಿಗೆ ನೀವೇನು ಕೊಡ್ತಾ ಇದ್ದೀರಾ? ದೇವರು ನಿಮ್ಗೆ ಸಾಕಷ್ಟು ಕೊಟ್ಬಿಟ್ಟಿದ್ದಾನೆ, ಆಲ್ರೆಡಿ 24 ಗಂಟೆನ ಕೊಟ್ಟಿದ್ದಾನೆ, ಸುಂದರವಾದಂಥ ಜೀವನ ಕೊಟ್ಟಿದ್ದಾನೆ. ಕೈಕಾಲು, ನಮ್ಮ ದೇಹ ಏನಿಲ್ಲ ಅಂದ್ರೂ 1 ಕೋಟಿಗಿಂತಲೂ ಹೆಚ್ಚು ವ್ಯಾಲ್ಯೂಯಬಲ್ ಇದು. ಒಂದು ಕಿಡ್ನಿ, ಕಣ್ಣು, ಮೂಗು, ಬಾಯಿ ಎಲ್ಲ ಕೂಡ. ಸೊ ಅದನ್ನ ನಾವು ಹೆಂಗ್ ಬಳಸ್ಕೊತಾ ಇದ್ದೀವಿ? ದೇವರೇ ಕೊಟ್ಟಿರೋದಲ್ವಾ? 24 ಗಂಟೆನ ದೇವ್ರು ಕೊಟ್ಟಿದ್ದಾನೆ. ಈ ಇಡೀ ದೇಹ ಕೊಟ್ಟಿರೋದು ದೇವರೇ. ಅದ್ಮೇಲೆ ಲೈಫಿಗೆ ಏನೇನ್ ಬೇಕು, ನಿಮ್ಗೆ ಇನ್ನೊಬ್ಬರ ಹೆಲ್ಪ್ ಸಿಗೋ ಹಂಗೆ ಇನ್ನೊಬ್ಬ ಈ ಜಗತ್ತನ್ನ ಎಲ್ಲವನ್ನ ಸೃಷ್ಟಿ ಮಾಡಿದ್ರು ದೇವರು. ಇಷ್ಟು ಕೊಟ್ಟಿದ್ದಾನೆ ಸಾಕಾಗಲ್ವಾ? ಮತ್ತೆ ಇನ್ನೂ ಏನ್ ಬೇಕು ನಿಮ್ಗೆ? ಇಷ್ಟು ಇಟ್ಕೊಂಡೆ ನೀವ್ ಏನಾದ್ರೂ ಸಾಧಿಸ್ಬೋದು. ಈಗ ರೀಸೆಂಟ್ ಆಗಿ ನಾವು ಮತ್ತೆ ಧ್ಯಾನದ ಬಗ್ಗೆ ಹೇಳ್ತಾ ಇದೀವಿ, ಧ್ಯಾನ ಮಾಡಿ ಅದರಿಂದ ಮತ್ತೆ ಇನ್ನೂ ಹೆಚ್ಚು ಪಡ್ಕೋಬಹುದು. ಸೊ ನಿರೀಕ್ಷೆ ಬೇಡ. ಯಾರು ಹೊಸದಾಗಿ ಧ್ಯಾನಕ್ಕೆ ಬರಬೇಕು ಅಂತ ಅನ್ಕೊಂಡಿದ್ದೀರೋ, ಜಸ್ಟ್ ಇದನ್ನ ಏನಂದ್ರೆ ಎಕ್ಸ್ಪೆರಿಮೆಂಟ್ ತರ ಬನ್ನಿ. ಅಟ್ಲೀಸ್ಟ್ ಅನ್ನೋ ಏನಾಗುತ್ತೆ ತಿಳ್ಕೊಂಡು ಕುತೂಹಲಕ್ಕಾದ್ರೂ ಎಕ್ಸ್ಪೆರಿಮೆಂಟ್ ಮಾಡಕ್ಕಂತ ಬನ್ನಿ. ವಿಜ್ಞಾನಿಗಳಾಗಿ 41 ದಿನ ಮಾಡಿ ನೋಡಿ. ಬಟ್ ಮಾಡ್ಬೇಕಾದ್ರೆ ನಿರೀಕ್ಷೆ ಬೇಡ, ನನಗೇನೋ ಸಿಗ್ಬೇಕು, ಏನೋ ನನಗೆ ಇದರಿಂದ ಆಗ್ಬೇಕು, ಏನೂ ಬೇಡ. ಸುಮ್ಮನೆ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ. ಮುಂದೆ ನಾ ಏನು ಹೇಳೋದಿಲ್ಲ. ಸೊ ಧ್ಯಾನ ನಿಮ್ಗೆಲ್ಲವನ್ನ ಹೇಳ್ತಾ ಬರುತ್ತೆ. ಸೊ ಇಷ್ಟೇನಪ್ಪ ಅಂದ್ರೆ ಇವತ್ತು ಧ್ಯಾನ ನಿರೀಕ್ಷಣೆ ಇಲ್ಲದೆ ನಾವು ಧ್ಯಾನವನ್ನ ಹೇಗೆ ಮಾಡೋದು, ಯಾಕೆ ಮಾಡೋದು ಅಂತ ತಿಳ್ಕೊಂಡ್ವಿ. ಸೊ ಅದನ್ನ ಹೇಳ್ಬಿಡ್ತೀನಿ. ಸೊ ನಾ ಏನೇನೆಲ್ಲ ನಾ ಯಾವ ರೀತಿ ಬರ್ದಿದ್ದೀನಿ, ಧ್ಯಾನ ಮಾಡಿದ ನಂತರನೇ ಬರೀತೇನೆ ಆಟೋಮೆಟಿಕ್ ಆಗಿ ನಾನು. ಸೊ ಹೆಂಗ್ ಬರ್ದಿದ್ದೀನಿ ಅಂತ ಹೇಳ್ತೇನೆ. ಧ್ಯಾನಕ್ಕೆ ಬಂದ ನಂತರ ಧ್ಯಾನಿಗಳು ಧ್ಯಾನದ ವಿವಿಧ ಹಂತಗಳಾದ ಧ್ಯಾನಿ, ಯೋಗಿ, ಋಷಿ, ರಾಜಶ್ರೀ ಮತ್ತು ಬ್ರಹ್ಮಶ್ರೀ ಎಂಬಂತಹ ಮೆಟ್ಟಿಲನ್ನ ತಲುಪಲು ಬಯಸ್ತಾರೆ. ಆದರೆ ಧ್ಯಾನಿಯಿಂದ ಧ್ಯಾನಿಯ ಅನುಭವಗಳು ವಿಭಿನ್ನವಾಗಿರುತ್ತವೆ. ಕಾರಣವೆಂದರೆ ಆತ್ಮವು ದೇಹವನ್ನ ಧರಿಸಿ 100 ಬಾರಿ ಜನ್ಮವೆತ್ತಲು ಕಾರಣ ಎಲ್ಲಾ ರೀತಿಯ ಅನುಭವವನ್ನ ಹೊಂದಬೇಕೆಂದು. ಒಂದು ಜನ್ಮದಲ್ಲಿ ಬಡವನಾಗಿ ಜನಿಸಿದರೆ ಇನ್ನೊಂದು ಜನ್ಮದಲ್ಲಿ ಶ್ರೀಮಂತನಾಗಿ ಜನಿಸುವನು. ಉದ್ಯೋಗ, ಸಂಸಾರ, ಸಂಬಂಧ ಹೀಗೆ ಎಲ್ಲವೂ ಪ್ರತಿ ಜನ್ಮಕ್ಕೂ ಕೂಡ ವಿಭಿನ್ನವಾಗಿರುತ್ತದೆ. ಧ್ಯಾನದಲ್ಲಿ ಕೂಡ ಅನುಭವಗಳು ಪುನರಾವರ್ತನೆ ಆಗುವುದಿಲ್ಲ. ಈ ಸತ್ಯವನ್ನ ಅರಿತು ಧ್ಯಾನ ನಮಗೆ ಯಾವುದೇ ಅನುಭವ ನೀಡಿದರೂ ಕೂಡ ಸಂತೋಷವಾಗಿ ಗಮನಿಸೋಣ. ಎಲ್ಲ ನಿರೀಕ್ಷೆಯನ್ನ ತೆಗೆದುಹಾಕಿ ಅತ್ಯುನ್ನತ ಸ್ತರವನ್ನು ಹೊಂದೋಣ. ಧ್ಯಾನ ನಮಗೆ ಏನು ನೀಡಿದೆ ಎನ್ನುವುದಕ್ಕಿಂತ ನಾವು ಧ್ಯಾನಕ್ಕೆ ಏನು ನೀಡಿದ್ದೇವೆ ಎನ್ನುವುದು ಪ್ರಮುಖವಾಗಿದೆ. Yes, thank you masters, thank you so much. So ನಿಮಗೆ ನಾನು ಧ್ಯಾನದಿಂದ ಬರಿತಾ ಇರುವಂಥ ಹೊಸ ಹೊಸ ಆಲೋಚನೆಗಳು ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ಕಮೆಂಟ್ ಮಾಡಿ. ಯಾಕಂದ್ರೆ ನೀವು ಮಾಡುವಂಥ ಒಂದೊಂದು ಕಮೆಂಟ್ ಏನಾಗುತ್ತೆ, ಎಷ್ಟೋ ಜನ ಧ್ಯಾನಕ್ಕೆ ಬರಕ್ಕೆ ಇನ್ಸ್ಪೈರ್ ಆಗುತ್ತೆ. ಯಾರು ಧ್ಯಾನಿಗಳು ನೋಡ್ತಾ ಇದ್ದೀರೋ ಅಥವಾ ಧ್ಯಾನ ಮಾಡದೇ ಇರೋರು ಕೂಡ ನಿಮ್ಗೆ ಏನಾದ್ರೂ ಇದರಲ್ಲಿ ಏನೋ ಕಲಿಯುವಂಥ ವಿಷಯ ಇದೆ ನಾ ಹೇಳಿದ್ರಲ್ಲಿ ಸ್ವಲ್ಪನಾದ್ರೂ ಅನಿಸಿದ್ರೆ, ಸೊ ದಯಮಾಡಿ ಕಮೆಂಟ್ ಮಾಡಿ. ನೀವು ಮಾಡೋ ಕಮೆಂಟ್ನಿಂದ ಎಷ್ಟೋ ಜನರಿಗೆ ಇನ್ಸ್ಪೈರ್ ಆಗುತ್ತೆ. Okay, thank you masters. So ಮತ್ತೆ ನಾಳಿನ ಕ್ಲಾಸಲ್ಲಿ ಎಲ್ಲರೂ ಕೂಡ ಜಾಯ್ನ್ ಆಗೋಣ. ಜೈ ಹೋ.